ಸೊ ನಮ್ಮ ಅರಣ್ಯ ಇಲಾಖೆ ರೀಚ್ ಆಗಿದ್ದಾಯಿತು. ಒಂದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ಆ ಆನೆಗಳು ಸುಳುವೇ ಸಿಗಲಿಲ್ಲ. ಆದರೆ ಅಲ್ಲಿ ಗೊತ್ತಾಗಿದೆ, ಆ ಒಂದು ಮಧ್ಯಪ್ರದೇಶದ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಅದನ್ನು ಮುಚ್ಚಿಡ್ತಾ ಇದ್ರು ಅಂತ. ಹಾಗಾದರೆ ಇದನ್ನು ಕಂಡುಹಿಡಿಬೇಕಲ್ವಾ, ಈ ಆನೆಗಳು ಎಲ್ಲಿದ್ವು ಅನ್ನೋದನ್ನು ತಿಳ್ಕೊಬೇಕಲ್ವಾ? ಇದಕ್ಕೆ ಚಟಿಯಪ್ಪ ಡಾಕ್ಟರ್ ಒಂದು ಟ್ರಿಕ್ ಪ್ಲೇ ಮಾಡ್ತಾರೆ. ಏನದು ಕೇಳೋಣ ಬನ್ನಿ.
ಹಾಗೆ ನಾವು ಮುಂದುವರಿಸಿ ಹೋಗಿ ನಾನು ನೆಕ್ಸ್ಟು 4-5 ದಿವಸ ಆನೆಗಳಿಗೆಲ್ಲ ರೆಸ್ಟ್ ಕೊಟ್ಟು, ಬೈ the time ಇವರು ಹುಷಾರು ಮಾಡಿದ್ದಾರೆ. ಹುಷಾರು ಮಾಡಿ ಅಭಿಮನ್ಯು ಆನೆದು ಕಾವಡಿನ ವಾಪಸ್ ಕರ್ಕೊಂಡು ಬಂದರು.
ಓಕೆ.
ಅಭಿಮನ್ಯು ಆನೆನ ಅಷ್ಟರವರೆಗೆ ನಾನೇ ನೀರೆಲ್ಲ ಕುಡಿಸ್ತಾ ಇದ್ದೆ, ಇದು ಮಾಡಿ.
ಹಾಂ ಹಾಂ
ಅದಕ್ಕೂ ಗೊತ್ತಿತ್ತು, ಈಗ ನನ್ನ ಮಾವುತಲ್ಲಿ ಕಾಣ್ತಾ ಇಲ್ಲ. So they also understand.
ಹಾಂ ಹೌದು.
So ನಾನು ಇದಕ್ಕೆ ಒಂದು ಕಂಪ್ಯಾರಿಸನ್ ಹೇಳೋದಷ್ಟೇ, they will sense.
ಹಾಂ
So ಈಗ ನಾನು ಹೋದಾಗ ಅದಕ್ಕೆ ತಿಂಡಿ ಇದು ದೂರ ಇದರಿಂದ ನನ್ನ ಜೊತೆ ಒಬ್ಬನ ಕೈಯಿಂದ ಹೊತ್ಕೊಂಡು ಹೋಗೋದು, ಹಂಡೆ ಇಡಿಸೋದು, ನೀರು ಅದಕ್ಕೆ ನೀರು ತಗೊಂಡೋಗಿ ಹಾಕೋದು, it use take food ಇದೆಲ್ಲ ಭತ್ತ ಕಟ್ಟಿ ಎಲ್ಲ ಕೊಡುವಾಗ it use to accept. ಅದಕ್ಕೂ ಗೊತ್ತಿದ್ದು ನನ್ನ ಮಾವುತ ಇಲ್ಲೋ ಇಲ್ಲ, ಇವರು ಕೊಡ್ತಾ ಇದ್ದಾರೆ ಈಗ ನನಗೆ ಇದು ಮಾಡ್ತಾ ಇದ್ದಾರೆ, ಸೊಪ್ಪು ಉಪ್ಪು ಎಲ್ಲ ಹಾಕ್ತಾಯಿದ್ದು ಅದಕ್ಕೆ.
ಹಾಂ ಹಾಂ
ಬಟ್ ಕಟ್ಟಿದಲ್ಲಿಂದ ಬಿಚ್ಚಲಿಕ್ಕೆ ಧೈರ್ಯ ಇಲ್ಲ ಆ ಚೈನ್ನ.
ಓಕೆ ಓಕೆ, ಏನೇ ಆದರೂ ಮಾವುತ ಇರಲೇಬೇಕು.
ಇರಲೇಬೇಕು, ಅದು ನಮಗೂ ಮೋರಲ್ ಸಹ ಇದು ಧೈರ್ಯ ಬರಲ್ಲ.
ಎಕ್ಸಾಕ್ಟ್ಲಿ. ಹಾಂ
ಸೊ ಹಾಗಾಗಿ ಹೆಂಗೋ 4-5 ದಿವಸಗಳು ಬಂತು. ಅವನು ಈ ಆಲ್ಸೋ ರೀಚ್ಡ್. ಇನ್ನು ಅವನಿಗೆ ಒಂದೆರಡು ದಿವಸ ರಜೆ ಕೊಡಬೇಕು. ಮೀನ್ ಟೈಮ್ ಅವ್ರದ್ದು ಸ್ಟಾಫಿಗೆಲ್ಲ ಹೇಳಿದೆ, ನೀವು ಹುಡುಕಿ ಆನೆ ಎಲ್ಲಿ ಉಂಟು ಹೇಗೆ ಅಂತ ಪತ್ತೆ ಮಾಡಿ ನಮಗೆ ಹೇಳಬೇಕು, ಅದು ಇದು ಹುಡುಕಿ ಹಾಗೆ ಹೇಗೆ ಅಂತ.
ಹ್ಞೂ
ಇವರು ಹೋಗೋದು ಬರೋದು ಅಂತ ಕಲೀತು. ಅಲ್ಲಿ ನಮ್ಮ ಸ್ಟಾಫನ್ನ ಎರಡು ಟ್ರ್ಯಾಕರ್ಸ್ ಅಂತ ಕರ್ಕೊಂಡು ಹೋಗಿದೆ, ಇವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಹೋಗಿ ಅಂತ ಇವರು ಹೋದರು. ಇವ್ರನ್ನೂ ಕರ್ಕೊಂಡು ಸಾಯಂಕಾಲ ಆಗುವಾಗ ಅಲ್ಲಿ 3:30ಗೆಲ್ಲ ನಾವು ಹೋದದ್ದು ಡಿಸೆಂಬರ್ 3:30ಗೆಲ್ಲ ಆಲ್ಮೋಸ್ಟ್ ಫಾಗ್ ಸ್ಟಾರ್ಟ್ ಆಗಿಬಿಡೋದು.
ಹ್ಞೂ ಹ್ಞೂ
ಸೊ ಇನ್ನೂ ಒಂದೇ ಸತಿ ಚಳಿನೂ ರೈಸ್ ಆಗೋದು. 6 o'clockಗೆಲ್ಲ ಒಳ್ಳೆ ಕತ್ಲಾಗ್ತಿತ್ತು ಇದರಲ್ಲಿ. So we have to finish do the operation. ಬೆಳಿಗ್ಗೆನೂ same system, ಒಂದು 10 ಗಂಟೆವರೆಗೆ ಒಂದು ಫಾಗ್ ಕ್ಲಿಯರ್ ಆಗ್ತಿರಲಿಲ್ಲ. ಆನೆ ಇಷ್ಟು ಹತ್ರ ಇದ್ದರೂ ಸಮೇತ ಗೊತ್ತಾಗೋದಿಲ್ಲ. Visibility is poor, fog thick fog ಇತ್ತು ಇದರಲ್ಲಿ ಇರ್ತಾಯಿತ್ತು. ಸೊ ಅಲ್ಲಿಂದ ಇದೆಲ್ಲ ಆದಾಗ 3-4 ದಿವಸ ಇವರು ಹುಡುಕೋದ್ರಲ್ಲಿ ಎಲ್ಲೂ ಆನೆನೇ ಇಲ್ಲ ಅಂತಾಯಿತು.
ಓಕೆ.
ಅಷ್ಟರವರೆಗೆ ಅದೇ ನಾನು ಆಗಲೇ ಹೇಳಿದಂಗೆ ನಿಮಗೆ ಸಿಚುವೇಶನ್ ರಿಯಾಕ್ಷನ್ ಅಂತ ಒಂದು ಯೋಚನೆ ಮಾಡಬೇಕಾಗ್ತದೆ. ಸೊ ಒಂದು ದಿವಸ ನನಗೊಂದು ಡೌಟ್ ಬಂತು, ಸಂಶಯ ಬಂತು, ಇವರು ಏನೋ ಒಂದು ಆಟ ಆಡ್ತಿದ್ದಾರೆ, 22 ಆನೆ ಹಿಂಗೆ ಮನಸ್ಸನ್ನು ಕೊಲ್ತಾ ಇದೆ, ಇದೆಲ್ಲ ಆಗಿದೆ, ಸಡನ್ ಹೆಂಗೆ ಡಿಸಪಿಯರ್ ಆಗ್ಬಿಡೋದು, ಇವ್ರಿಗೆ ಕಾಣೋದೇ ಇಲ್ಲ ಅಂತ ಹೇಳಿದರೆ ಹಾಗಾದರೆ ಇವರು ಕಾಡು ತಿರುಗಿ ಗೊತ್ತಿಲ್ವಾ?
ಹ್ಞೂ ಓಕೆ. ಹಾಂ
There are 2-3 possibilities. ಅಂದರೆ ಸ್ವಲ್ಪ ನಕ್ಸಲೈಟ್ ಮೆನೇಸು ಅದು ಇದು ಅಂತೆಲ್ಲ ಹೇಳ್ಕೊಂಡು ಅಲ್ಲಿ ಗನ್ನೆಲ್ಲ surrendered in the treasury.
ಓಕೆ ಓಕೆ. ಹಾಂ ಹಾಂ ಹಾಂ
So all guns are surrendered in the treasury ಅಂದರೆ ಅವ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ ನಕ್ಸಲೈಟ್ಸ್ ಎದುರಿ ಮಾಡಿ ಅಂತೆಲ್ಲ ಹೇಳ್ಕೊಂಡು.
ಹ್ಞೂ
ಸೊ ಪ್ರಾಬಬ್ಲಿ ಈ ಭಯದಿಂದ ಇವರು ಕಾಡು ತಿರುಗಲಿಲ್ವಾ ಅಥವಾ ಏನು, ಅಥವಾ ಇವರಿಗೆ ಇನ್ನು ಆನೆ ಹೆಂಗೆ ಗುರುತು ಪತ್ತೆ ಹಚ್ಚೋದು ಅದು ಇದು ಗೊತ್ತಿಲ್ವಾ ಅದು ಹೇಳೋ ಏನೆಲ್ಲೋ ಇತ್ತು.
ಹಾಂ
We have to think in so many angles.
ಹೌದು ಹೌದು.
ಇದೆಲ್ಲ ಯೋಚನೆ ಮಾಡಿ ಒಂದು ದಿವಸ ನಾನೇನು ಮಾಡಿದೆ, ನನ್ನ ಒಂದು ಹಿಂದಿ ಒಂದು ಮುಸ್ಲಿಂ ಹುಡುಗ ಇದ್ದ, ಅಕ್ರಮ್ ಅಂತ. ಅವನ್ನ ಕರೆದ್ಬಿಟ್ಟು ಹೇಳಿದೆ, ನೋಡು ಮಾರ್ರೆ, ಇವತ್ತು ನೀನು ಒಬ್ಬನೇ ಕಳಿಸ್ಕೊಡ್ತೀನಿ, ನೀನು ಅವ್ರ ಜೊತೆ ಹೋಗಬೇಕು. ನೀನು ಯಾವ ಕಾರಣಕ್ಕೂ ನನಗೆ ಹಿಂದಿ ಗೊತ್ತಿದೆ ಅಂತ ಗೊತ್ತಾಗಬಾರ್ದು ಅವರಿಗೆ.
ಹ್ಮ್
ನೀನು ಒಂದಿಲ್ಲ ಕನ್ನಡದಲ್ಲಿ ಹೇಳಬೇಕು, ಇಲ್ಲ ಕೈ ಭಾಷೆ.
ಹ್ಮ್ ಹ್ಮ್ ಸೊ ಹಿಂದಿ ಗೊತ್ತಿದೆ ಅಂತ ಅವರಿಗೆ ಗೊತ್ತಾಗ್ಲೇಬಾರ್ದು ಅಂತ.
ನೀನು ಹಾಂ, ನೀನು ಯಾವ ಕಾರಣಕ್ಕೂ ನಿನಗೆ ಹಿಂದಿ ಗೊತ್ತಿದೆ ಅಂತ ಅವ್ರಿಗೆ ಗೊತ್ತಾಗಬಾರ್ದು ಅಷ್ಟೇ ಅಂತ.
ಹಾ.
ಸೊ ಎರಡು ಜನ ಗಾರ್ಡು ಬಂದರು ಬೆಳಿಗ್ಗೆ, ಕೋವಿ ಕೊಟ್ಟು, ಕೋವಿ ಎಲ್ಲ ಅಷ್ಟರೊಳಗೆ DC ಹತ್ರ ಹೋಗಿ ಮಾತಾಡಿ, ಟ್ರೆಸರಿಯಿಂದ ಗೋಬಿ ಎಲ್ಲ ತೆಗೆದು ಟೆಸ್ಟ್ ಮಾಡಿ ಒಟ್ಟುವಂಥದ್ದು ನೋಡಿ, ಅದಕ್ಕೆ ಆಯಿಲಿಂಗ್ ಗೀಲಿಂಗ್ ಪ್ರೋಸೆಸ್ ಏನು ಮಾಡಬೇಕು ಅದೆಲ್ಲ ಮಾಡಿ, I secured the weapons everything. ಇದರಿಂದ ಕಾರ್ಟ್ರಿಡ್ಜಸ್ ಏನೆಲ್ಲ ಬೇಕು ಅದೆಲ್ಲ ತಗೊಂಡಿದ್ದೆ. ಇವನ ಕೈಲಿ ಕೋವಿ ಕೊಟ್ಟೆ, ಎಲ್ಲ ಕೊಟ್ಟೆ. ಕೊಟ್ಬಿಟ್ಟು ಹೋಗು, ಯಾವ ಕಾರಣಕ್ಕೂ ನಾನು ಹೇಳಿದ ಪ್ರಿನ್ಸಿಪಲ್ ಮಾತಾಡಬೇಕು ನೀನು ಅಷ್ಟೇ. ಏನು ಅವ್ರು ಏನು ಕೇಳಿದ್ರು ಕನ್ನಡದಲ್ಲಿ ಹೇಳು, ಏನಿಲ್ಲ ಅಂದರೆ ಕೈ ಭಾಷೆ ಅಷ್ಟೇ ಅಂತೇಳಿ. ಅಲ್ಲಿಂದ ಇವನ್ನ ಕಳಿಸ್ಕೊಟ್ಟೆ. ಇವರು ಹೋದರು. ಒಂದು ಅಷ್ಟೇ, ಒಂದು ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಕಾಡೊಳಗಡೆ ಹೋಗಿದ್ದಾರೆ ಇವರು. ಕಾಡೊಳಗೆ ಹೋಗ್ಬಿಟ್ಟು ಅಲ್ಲಿ ಕೂತಿದ್ದಾರೆ. ಕೂತ್ಬಿಟ್ಟು ಅವರು ಎಲೆ ಅಡಿಕೆ ತಿನ್ನೋದು, ನಾರ್ತ್ ಇಂಡಿಯನ್ಸ್, ಆ ಪಾನ್ ಸ್ಟಾಫು.
ಹ್ಮ್
ನೋಡಿ ಇವನ್ನ ಮಾತಾಡಿಸಿದ್ದಾರೆ ಅದು ಇದು ಅಂತ ಎಲ್ಲ. ಇವನು ನಾನು ಹೇಳಿದಂಗೆ ಮಾಡಿದ್ದಾನೆ.
ಹ್ಮ್
ಕೊನೆಗೆ ಅವರು ಹಿಂದಿಯಲ್ಲಿ, ಅವನಿಗೆ ಹಿಂದಿ ಬರಲ್ಲ, ಅರ್ಥ ಆಗಲ್ಲ ಅಂತೆಲ್ಲ ಹೇಳ್ಕೊಂಡು ಅವರು ಅವ್ರದ್ದು ಕಷ್ಟ ಸುಖ ಮಾತಾಡ್ಕೊಳ್ತಿದ್ದಾರೆ.
ಹ್ಮ್ ಹ್ಮ್
ಅಮರ ಸಾಬ್ ಐಸಾ ಬೋಲ್ ದಿಯಾ ಉಸ್ಕೋ ಆಸ್ತಿ ದಿಖಾನ ನಕ್ಕೋ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಇವರು ಮಾತಾಡೋದು ಎಲ್ಲ ಇವ್ನು ಕೇಳಿಸ್ಕೊಂಡು ಬಂದ.
ಹ್ಮ್ ಹ್ಮ್
ಸಂಜೆ 3 ಗಂಟೆವರೆಗೆ ಅಲ್ಲೇ ಕೂತಿದ್ದಾರೆ ಅವ್ರು. ಮಧ್ಯಾಹ್ನ ಊಟಕ್ಕೂ ಇಲ್ಲ, ಏನಿಲ್ಲ, ಕೂತೋದಿಲ್ಲ, ಊಟಕ್ಕೂ ಬಂದಿಲ್ಲ, ಏನಿಲ್ಲ.
ಹುಡ್ಕು ಇಲ್ಲ ಅವ್ರು ಹೋಗಿ.
ಆನೆ ಹುಡುಕಿದೆ, ಹುಡುಕಿಬಿಟ್ಟು ಸಾಯಂಕಾಲ 3, 3:30 ಗಂಟೆಗೆ ಇನ್ನು ಫಾಗ್ ಶುರು ಆಗ್ತದಲ್ಲ, 3:30 ಗಂಟೆಗೆ ವಾಪಸ್ ಬಂದರು.
ಹಾ ಹಾ ಹಾ.
ಹಾಂ, ಅವ್ರವ್ರ ಪಡೆ ಅವ್ರು ಹೋದರು, ಇವನು ಬಂದ. ಇವನು ಬಂದ್ಬಿಟ್ಟು, ಸರ್ ನೀವು ಹೇಳಿದ್ದು ಕರೆಕ್ಟು, ಅವ್ರು ಇನ್ನೊಂದು ವರ್ಷ ಆದರೂ ನಮಗೆ ಆನೆ ತೋರಿಸಲ್ಲ ಆ ಥರ.
ಓಕೆ.
ಅವ್ರ ಕತೆ ಹಿಂಗೆ ಆಯ್ತಾ.
ಹಾ.
ಇನ್ನೀಗ ಎಂತ ಮಾಡೋದು, ಇನ್ನೀಗ ನಾವೇ ಒಂದು ಪ್ಲ್ಯಾನ್ ಮಾಡಬೇಕು.
ಓಕೆ.
ಸರಿ ಇನ್ನು ಅಂತ ಹೇಳ್ಕೊಂಡು ನೋಡೋಣ, ಯಾವುದಕ್ಕೂ ಅವ್ರದ್ದು ಕನ್ಸರ್ವೇಟ್ರಿಗೆ PCCFಗೆ ಒಂದು ಫೋನಲ್ಲಿ ಹೇಳುವ, ಸರ್ ಈಗ ನಿಮ್ಮ ಸ್ಟಾಫು ಆನೆ ಹುಡುಕಿ ತೋರಿಸ್ತಾ ಇಲ್ಲ, ಆನೆ ಟ್ರ್ಯಾಕ್ ಮಾಡಲಿಕ್ಕೆ ನಮಗೆ ಕಾಡು ಗೊತ್ತಿಲ್ಲ, ಸೊ ನಮಗೆ ಯಾರಾದರೂ ಚೆನ್ನಾಗಿ ಕಾಡು ಗೊತ್ತಿರುವಂಥ ಪಕ್ಕ ಇರುವಂಥ ವಾಚರ್ಸ್, ನಾವೆಲ್ಲಾದರೂ ಕಾಡೊಳಗೆ ತಪ್ಪಿ ಹೋಗ್ಬಿಟ್ರೆ it is a huge forest.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ವಾಪಸ್ ಬರ್ಲಿಕ್ಕೂ ಗೊತ್ತಾಗಲ್ಲ. ಹಾ ಹಾ.
ನಮ್ಮ ಹಂಗೆ ಇಲ್ಲಿಂದ ಹೋದರೆ ಒಂದು 3 ದಿವಸ ನಡೆದ್ರೆ ಅಲ್ಲೋಗಿ ದಾಟ್ತೀವಿ, ಅಥವಾ ಇಲ್ಲಿ ಕೇರಳ ಕಡೆ ದಾಟ್ತೀವಿ, ಈ ಕಡೆ ದಾಟ್ತೀವಿ, ಕೊಡಗು ಕಡೆ ದಾಟ್ತೀವಿ, ಅಥವಾ ಹುಣಸೂರು ಮೈಸೂರು ಕಡೆ ಅಂತ ದಾಟ್ತೀವಿ ಅಂತ.
ಓಕೆ. ಸೊ ಬಿಗ್ ರೇಡಿಯನ್ಸ್ ಇದೆ ಅದು, ರೇಡಿಯೇಷನ್.
ಇದು ಬಿಗ್ ಫಾರೆಸ್ಟ್, ಕಂಟಿನ್ಯೂಸ್ ಸ್ಟ್ರೆಚ್ ಅದು.
ಹಾಂ
ಸಾಂಬಲ್ಪುರ ಡಿಸ್ಟ್ರಿಕ್ಟ್ ಒರಿಸ್ಸಾಕ್ಕೆ ಟಚ್ ಆಗ್ತದೆ ಫಾರೆಸ್ಟ್ ಬೆಲ್ಟು.
ಹಾಂ ಹಾಂ.
ಅಲ್ಲಿಂದ ನೆಕ್ಸ್ಟು ಸಿಂಗುಮ್ ಡಿಸ್ಟ್ರಿಕ್ಟ್ ಬಿಹಾರಿಗೆ ಟಚ್ ಆಗ್ತದೆ. ಸೊ ಹಂಗೆ ಸಚ್ ಎ ಫಾರೆಸ್ಟ್, ನಾವು ತಪ್ಪಿ ಹೋಗ್ಬಿಟ್ರೆ ನಾವು ಅಲ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ ಇದರಲ್ಲಿ.
ಓಕೆ. ಹ್ಮ್ ಹ್ಮ್.
ಸೊ ಈಗ PCCF ಹತ್ರ ಒಂದು ಮಾತಾಡ್ತೀನಿ ಅಂತೇಳಿ PCCFಗೆ ಮಾತಾಡಿದೆ. ಸರ್, ಹೀಗೆ ಪ್ರಾಬ್ಲಮ್ ಇದೆ ಸ್ವಲ್ಪ, ನಾವು ಸ್ವಲ್ಪ ನಮಗೆ ಸ್ವಲ್ಪ ಟ್ರ್ಯಾಕಿಂಗ್ ಇದರಲ್ಲಿ ಫೈಂಡಿಂಗ್ it difficult, ನೀವು ಒಂದ್ಸತಿ ಬಂದು ಹೋಗಿದ್ರೆ ಒಳ್ಳೇದಿತ್ತು ಅಂತೇಳಿ.
ಹ್ಮ್ ಹ್ಮ್
ಸೊ ಅವರು has to come all the way from Bhopal. ಅವರಿಗೆ 2 days to reach from Bhopal to that place.
Hmm hmm
So okay doctor, I'll be coming there ಅಂತ. ಸರಿ.
So he himself came, the conservative officer?
PCCF.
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 Okay.
So he was on the way. So ಅಷ್ಟರವರೆಗೆ ಏನಾಯಿತು, ಇದೆಲ್ಲ ಆಗೋವರೆಗೆ ನಾವು 6-7 ದಿವಸ ಆಗಿತ್ತಲ್ಲ, ಇವನ್ನ ವಾಪಸ್ ಕಳಿಸಿ, ಅಲ್ಲಿಂದ ಇವರು ವಾಪಸ್ ಬಂದು ಇವರು ಕಾಡಲ್ಲಿ ಹುಡುಕೋದು, ಇದೆಲ್ಲ ಆಗುವಾಗ 7-8 ದಿವಸ ಆಗಿದೆ ನಮ್ಮದು ಇದರಲ್ಲಿ. ಅಷ್ಟರವರೆಗೆ ನೆಕ್ಸ್ಟ್ ಡೇ ಲೋಕಲ್ ನಮ್ಮ ಇಲ್ಲಿ ಮೊದಲು ಮೈಸೂರು ಮಿತ್ರ, ಈ ತವಾಣಿ, ಶಕ್ತಿ, ಯಾರು ಇಂಥದ್ದು ಈ ಲೋಕಲ್ ಪೇಪರ್ಸ್ ಇರ್ತದಲ್ಲ, ಆಗ ಪ್ರಿಂಟ್ ಮೀಡಿಯಾ ಇಲ್ಲ ಅಲ್ಲ, I mean print
ಅಲ್ಲ, visual media ಇಲ್ಲ, print media ಜಾಸ್ತಿ
ವಿಜುವಲ್ ಮೀಡಿಯಾ ಇಲ್ಲ ಇದರಲ್ಲಿ. ಆ ಪ್ರಿಂಟ್ ಮೀಡಿಯಾ ಅಲ್ಲಿ ಲೋಕಲ್ ಪತ್ರಿಕೆಯಲ್ಲಿ ಹಾಕ್ಬಿಟ್ಟಿದ್ದಾರೆ, ಕರ್ನಾಟಕಕ್ಕೆ ಟೀಮ್ ಇದು ಮಜಾ ಕರ್ನೆ ಕೆ ಲಿಯೆ ಆಯಾ ಅಂತ. ಅಂದರೆ ಇವರು ಮಜಾ ಮಾಡಲಿಕ್ಕೆ ಬಂದವರು, ಇವರು ಆನೆ ಹಿಡಿಯಕ್ಕೆ ಬಂದವರಲ್ಲ. ಸೊ ಇವರು ಆನೆಗೂ ಸರಾಯಿ ಕುಡಿಸ್ತಾರೆ. ನಾವು ಆಗ I'm a bachelor, I used to drink. ಮತ್ತು ಸ್ಟಾಫು ಇವರೆಲ್ಲ ಕೋಲ್ಡ್ ವೆದರ್, ಡ್ರಿಂಕ್ಸ್ ಸ್ವಲ್ಪ ಸ್ವಲ್ಪ ತಗೊಳ್ತಿದ್ರು ಇದರಲ್ಲಿ, ಪರ್ಮಿಸಬಲ್ ಲಿಮಿಟಲ್ಲಿ, ಹಿಂಗೆ ಹ್ಯಾಪಜರ್ಡ್ ಏನಿಲ್ಲ. ಸೊ ಇವರು ಕುಡಿಯೋದು ಸಾಲೋದಿಲ್ಲ ಅಂತ ಹೇಳ್ಕೊಂಡು ಆನೆಗೂ ಸರಾಯಿ ಕುಡಿಸ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಲೋಕಲ್ ಪೇಪರಲ್ಲಿ ಬಂದಿತ್ತು. ಸೊ ನಾವು ಅದನ್ನು ಬೆಳಿಗ್ಗೆ ಪೇಪರ್, ನ್ಯೂಸ್ ಪೇಪರ್ ಅಲ್ಲಿ ಹೇಳ್ಬಿಟ್ಟಿದ್ದು ತರಬೇಕು ಅಂತ. I used to read Hindi, I speak Hindi also, so at the advantage. So ಆದ್ದರಿಂದ ಬೆಳಿಗ್ಗೆ ಪೇಪರ್ ಬಂತು. ಪೇಪರಲ್ಲಿ ನೋಡುವಾಗ ಬೋಲ್ಡ್ ಫಸ್ಟೇ, ಫಸ್ಟ್ ಸ್ಟಾರ್ಟಿಂಗಲ್ಲೇ ಹಿಂಗೆ ಕರ್ನಾಟಕದ ಟೀಮ್ ಹಿಂಗೆ ಅಂತ.
line,
ಸೊ ಸರಿ ಬರ್ಕೊಳ್ಳಿ, ಇವ್ರಿಗೇನು ಬಂದರೆ ಅಷ್ಟೇ, ಇಗ್ನೋರೆನ್ಸ್. ಅದನ್ನ ಇಗ್ನೋರ್ ಮಾಡಿ ಬಿಟ್ಟೆ. ಅಲ್ಲಿಂದ ಒಂದು 10:45, 11, 10, 10:30 ಆಗಿದೆ ನಾನು ಅಷ್ಟೊತ್ತಿಗೆ. ಅದರ ನಾವಿರೋದಕ್ಕಿಂತ ಒಂದು 3 ಕಿಲೋಮೀಟ್ರು ಆಚೆ ಒಂದು ಹಳ್ಳಿಯಲ್ಲಿ ಒಂದು ಮನುಷ್ಯನ ಕೊಂದು ಬಿಡ್ತು ಅಂತ ಆಯಿತು.
ಆಗಾನೆ ಅದೇ ಸ್ಪಾಟ್ ಟೈಮಲ್ಲೇ ನಿಮಗೆ ಗೊತ್ತಾಯ್ತು?
ಹಾಂ, ವಿತಿನ್ 3 ಕಿಲೋಮೀಟರ್ಸ್ ಅಷ್ಟೇ. ನಮ್ಮ ವಾಕೇಬಲ್ ಏರ್ ಡಿಸ್ಟೆನ್ಸ್ ತಗೊಂಡ್ರೆ ಮೇ ಬಿ ಒಂದು ನಮ್ಮ ಕ್ಯಾಂಪಿಗೂ ಅಲ್ಲಿಗೂ ಒಂದು 2 ಕಿಲೋಮೀಟರ್ಸ್ ಅಷ್ಟೇ.
ಓಕೆ ಓಕೆ
ಒಂದು ಸರಿ, ಇನ್ನೆಂತ ಮಾಡೋದು, ಹೋಗೋಣ, ಹೋಗಿ ನೋಡ್ಕೊಂಡು ಬರೋಣ, ಹೇಗೆ ಎಂಥದ್ದು ಕೊಂದದ್ದು ಇನ್ನು ನಾವು ಗೊತ್ತಾಗ್ತದೆ ಅಂತೇಳಿ ನಾವು ಹೋದೋ. ಒಂದು ಎರಡು ಮೂರು ಜನ ಇದರಲ್ಲಿ. ಸೊ ನಾವು ಹಂಗೆ ದಾರಿ ಅವ್ರದ್ದೊಂದು ಗಾರ್ಡ್ ಇದ್ದ, ಆ ಗಾರ್ಡನ್ನ ಕರ್ಕೊಂಡು ಅಲ್ಲಿ ಎಲ್ಲಿ ಸಾವು ಇದೆ ಅಲ್ಲಿಗೆ ಕರ್ಕೊಂಡು ಹೋಗು ಅಂತ. ನಾವು ಒಂದೆರಡು ಜನ, ಮೂರು ಜನ ಅಷ್ಟೇ, ಬಾಕಿದವರು ಅಲ್ಲಿ ಸೇರಿದ್ರು. ನಾವು ಹಂಗೆ ಅಲ್ಲಿ ಹೋಗುವಾಗ ಜನ ಎಲ್ಲ ಸೇರಿದರು, ಹಳ್ಳಿಯವರೆಲ್ಲ, ಪೊಲೀಸೆಲ್ಲ ಬಂದು ಮಹಜರು ಮಾಡ್ತಾಯಿದ್ದರು. ಇದೆಲ್ಲ ಮಾಡಿ ಇವರು ಸೊ ಈ ಪೇಪರೆಲ್ಲ ಓದಿದ್ರಲ್ಲ ಇವರೆಲ್ಲ. ನಾವು ಹೋದಾಗ ನಾನು ಅವತ್ತು ನೋಡಿದ್ದು ಅದು ಒಳಗೆ ನುಗ್ಗಿದೆ ನೆಟ್ಟಿಗೆ, ಆ ಪೊಲೀಸ್ ಮಹಜರು ಮಾಡ್ತಾಯಿದ್ದ. ಹಂಗೆ ಮನೆ ಒಳಗಡೆ ನುಗ್ಗಿದ್ದ, ಎದುರು ಗೋಡೆ ಹೊಡೆದಿತ್ತು, ಇದಾಗಿತ್ತು. ಒಂದು ಅಜ್ಜಿ, ಅಂದರೆ ಮೇ ಬಿ 80 ಆ ಏಜ್ ಗ್ರೂಪಲ್ಲಿ, ಪ್ರಾಕ್ಟಿಕಲಿ ಅವಳು ಡಮ್ ಸ್ಟ್ರಕ್.
ಆ ಗಂಡನ ಕೊಂದಿತ್ತು. ಒಳಗಡೆ ಒಂದು ಸೈಕಲ್ ರಿಕ್ಷಾ ಇತ್ತು, ಅವ್ರದ್ದೊಂದು ಚೌಟ್ ರಿಕ್ಷಾ ಉಂಟಲ್ಲ, ಅದು ಒಳಗಡೆ ಇತ್ತು. ಅದನ್ನು ಒಂದು ಸೈಡಿಗೆ ತಳ್ಳಿತ್ತು. ಅದು ಬ್ಲ್ಯಾಂಕ್ ಲುಕ್ಕಿಂಗ್, ಒಂಥರ ಏನು ಹೇಳೋಂಗಿಲ್ಲ. ಅವತ್ತು ನೋಡಿದ್ದೆ ನಾನು ಆ್ಯಕ್ಚುಲಿ ಆ ಸ್ಕಿನ್ ಒಂದು ಇದರಲ್ಲಿ ಹಾಗೆ ಅದು ಮೆಟ್ಟಿತ್ತು, ಹೆಂಗೆ ಪುಡಿ ಪುಡಿಯಾಗಿತ್ತು, ಹೆಂಗೆ ಗೋಡೆಯಲ್ಲೆಲ್ಲ ಬ್ಲಡ್ ಸ್ಟೈನ್ಸ್, ಈ ಪೀಸು, ಬೋನದ್ದು ಚೂರು, ಇದೆಲ್ಲ ಹೆಂಗೆ ಪ್ರಾಕ್ಟಿಕಲಿ
ಚಿತ್ರ ಚಿತ್ರ ಆಗ್ಬಿಟ್ಟಿತ್ತು ಬಾಡಿ.
ಬಾಡಿ ಛಿದ್ರ ಅಲ್ಲ, ಚಟ್ನಿ.
ಹಾ, ಓ ಚಟ್ನಿ, ಓಕೆ, ನೆಕ್ಸ್ಟ್ ಲೆವೆಲ್ ಅದು.
Next level chutney. ಎಲ್ಲ ಕರಳಾದ್ರೂ ಇರಬೇಕು, ಇದಾದ್ರೂ ಇರಬೇಕು, ಎಲ್ಲ ಇಲ್ಲ, ಎಲ್ಲ ಈ ನೆಲಕ್ಕೆ ಸಗಣಿ ಸಾರಿಸಿದಂಗೆ ಎಲ್ಲ ಉಜ್ಜಿ.
ಅಜ್ಜಿ ಉಳಿದಿದ್ರು.
ಅಜ್ಜಿ ಉಳಿದಿದ್ರು.
But she was utterly shock ಅಲ್ಲ ಇದನ್ನ?
ಶಾಕ್ಡ್, ಅವ್ರ ಬಾಯೇ ಬರದಂಗೆ ಇದರಲ್ಲಿ ಅಲ್ಲೇ ನಿಂತಿದ್ರು. ಇನ್ನು ಕೊನೆಗೆ ಎಲ್ಲ ಆಗಿ ಹೊರಗೆ ದಾಟುವಾಗ ಹೊರಗಿನವರು ಈ ಪೇಪರ್ದಲ್ಲಿ ಇದ್ದಾಗ ಇವರು ಗಲಾಟೆ ಶುರು ಮಾಡಿಕೊಂಡ್ರು. ನಮ್ಮ ಇಲಾಖೆಯವರೇ ಹೇಳ್ಕೊಟ್ಟಿರ್ಬೋದು, ಇವರೇ ಆನೆ ಹಿಡಿಯಕ್ಕೆ ಬಂದವರು ಇದು ಅಂತೆಲ್ಲ ಹೇಳ್ಕೊಂಡು ಅಂತ.
ಅಲ್ಲಿ ಲೋಕಲೈಟ್ಸ್.
ಲೋಕಲೈಟ್ಸ್.
ನಿಮ್ಮ ಮೇಲೆ ಗಲಾಟೆ ಮಾಡ್ಲಿಕ್ಕೆ.
ಗಲಾಟೆ ಮಾಡ್ಲಿಕ್ಕೆ.
ಅಂದ್ರೆ they were Thinking that you are came here to have some fun.
Fun ಅಂತ.
ಆನೆ ಹಿಡಿಲಿಕ್ಕಿಲ್ಲ, ಬರೀ ಮಜಾ ಮಾಡಕ್ಕೆ, ಮಸ್ತಿ ಮಾಡ್ಲಿಕ್ಕೆ ಬಂದಿದ್ದೀರಾ. ಬಟ್ the fact was ನಿಮ್ಗೆ ಆನೆ ಎಲ್ಲಿದೆ ಅಂತಾನೆ ತೋರಿಸಿಲ್ಲ ಇವಾಗವರೆಗೂ.
ತೋರಿಸಿಲ್ಲ. ಸೊ ಇದಾದಾಗ ಇನ್ನು ಅದೇ ನಾನು ಹೇಳೋದು, ನಾನು ಇಂದ ಪೊಲೀಸ್ ಮಹಜರ್ ಮಾಡ್ತಿದ್ನಲ್ಲ, ಅವನ ಹತ್ರ ಹೋದೆ. ಅವನ ಹತ್ರ ಹೋಗಿ, ನೋಡಿ, ಇವರೆಲ್ಲ ಏನೋ ಅಟ್ಯಾಕ್ ಮಾಡೋಂಗಿದ್ದಾರೆ, ಸ್ವಲ್ಪ ಸೆಕ್ಯೂರಿಟಿ ಕೊಡಿ ನಮಗೆ ಅಂತ. ಅವನು "तुम जाओ भाई, तुम जाओ भाई" ಅಂದ. ಓಹೋ, ಇದು ಸರಿ ಅಂದೆ. ಇನ್ನು ಬೇಗ ಹಂಗೆ ಮೆಲ್ಲ ಮೆಲ್ಲ ಇವ್ರಿಗೇನು ರಿಯಾಕ್ಟ್ ಮಾಡಿಲ್ಲ ನಾನು. ಸೊ ಆರ್ಮಿಯಲ್ಲಿ ಒಂದು ಸಿಚುವೇಶನ್ ರಿಯಾಕ್ಷನ್ ಅಂತ ಆಗ ನಾನು ಆಗಲೇ ಹೇಳಿದೆ ಅಲ್ಲ. ಸಿಚುವೇಶನ್ ರಿಯಾಕ್ಷನ್ ಹಂಗೆ ಬಂದು ಮನೆ ಹತ್ತಿದೆ. ಮನೆ ಹತ್ತಿಬಿಟ್ಟು ಬೇಗ ಅಜ್ಜಿದ ಕಾಲು ಹಿಡ್ಕೊಂಡೆ. ನೋಡಜ್ಜಿ, ನಾನು ಈ 3000 ಕಿಲೋಮೀಟ್ರ್ ದೂರದಿಂದ ಬಂದಿದ್ದೀನಿ. ನನಗೂ ನಿಮ್ಮಂಥ ಒಂದು ಅಜ್ಜಿ ತಾಯಿ ಇದೆ. ನಾನು ತಾಯಿಯಿಂದ ಆಶೀರ್ವಾದ ಪಡ್ಕೊಂಡು ಬಂದಿದ್ದೀನಿ. ನಾನು ಇವತ್ತೇ ನಿನ್ನ ಗಂಡನ ಕೊಂದ ಆನೆನ ಹಿಡಿದು ನಿನ್ನ ಕರ್ಕೊಂಡೋಗಿ ನಾನು ತೋರಿಸ್ತೀನಿ. ಆದರೆ ಇವರಿಂದ ನನ್ನ ಒಂದು ಸತಿ ಬಚಾವ್ ಮಾಡಬೇಕು ಅಂತ.
ಬಚಾವ್ ಮಾಡು.
ಏನೋ ಅಷ್ಟೊತ್ತು ಬಾಯಿ ಬಿಡದ ಅಜ್ಜಿ ಬಂದ್ಬಿಟ್ಟು ಆ ಬಾಗಿಲು ಎಲ್ಲ ಇಷ್ಟೇ, ಇದು ನಮ್ಮಂಗೆ ದೊಡ್ಡ ಬಾಗಿಲೇನಲ್ಲ, ಒಂದು ಇಷ್ಟಾಗಲ್ಲ ಬಾಗಿಲು. ಆ ಬಾಗಿಲಲ್ಲಿ ಹಿಂಗೆ ಕೈ ಇಟ್ಟುಕೊಂಡು ನಿಂತ್ಕೊಂಡು ಅಷ್ಟೊತ್ತಿಗೆ ಆ ಬಾಯಿ ತೆಗೆದಿದ್ದು ಆ ಬಾಗಿಲಲ್ಲಿ.
ಡಂಬ್ ಸ್ಟಕ್ ಹಿಂದುಗಡೆ, ನಾನು ಅದು ಮುಂದುಗಡೆ, ಅಲ್ಲಿ ಎದುರುಗಡೆ ಹಿಂಗೆ ಅವರಿದ್ದಂಗೆ ಕುಣಿ ಅವರು ಕೂಗಾಡ್ತಾ ಇದ್ದಾರೆ ಇದರಲ್ಲಿ ಅಂತ. ಹ್ಞೂ, "उन्हें माँ की तरह बोल रहे, उन्हें माँ की तरह बोल रहे, छोड़ दो उसको, छोड़ दो उसको, छोड़ दो" ಅಂತ ಒಂದು 10-20 ನಿಮಿಷ ಈ ಅಜ್ಜಿ ಬಿಟ್ಟಿಲ್ಲ ಅವರು. ಅಲ್ಲಿ ಕೊನೆಗೆ ಈ ಗಂಡ ಸತ್ತವಳೇ ಹಿಂಗೆ ಹೇಳ್ತಾ ಇದ್ದಾಳಲ್ಲ ಅಂತೆಲ್ಲ ಹೇಳಿ ಇದು ಏನೋ ಆಯಿತು. ನಾನು ಅಯ್ಯಪ್ಪ ಸ್ವಾಮಿ, ನಂದು ಫೇಮಸ್ ಅಯ್ಯಪ್ಪ ಸ್ವಾಮಿಂದು ಭಕ್ತ, ಅಯ್ಯಪ್ಪ ಸ್ವಾಮಿನ ಎಲ್ಲ ಯೋಚನೆ ಮಾಡಿಕೊಂಡೆ. ಮನಸ್ಸಿನಲ್ಲಿ ಎಲ್ಲ ಯೋಚನೆ ಮಾಡಿಕೊಂಡು ಕೂಲಾದರು. पकड़ता है आज पकड़ता हूँ, ज़रूरी पकड़ता हूँ ಅಂತ ಹೇಳ್ದೋ. ಸರಿ, ಇನ್ನು ಅಲ್ಲಿಂದ ನನಗೆ ಇವರೇನು ಹೇಳೋದೇನು ಬೇಕಾಗಿಲ್ಲ. I am a good tracker. So ಬಿಟ್ಟರು. ಇದು ಹೋಗಿ ಎಲ್ಲ ಮೆಟ್ಟಿ ಎಲ್ಲ ಓದೋದಲ್ಲ, ಈ ರಕ್ತ ಚಿತ್ತ ಕಾಲದ ಹೆಜ್ಜೆ ಎಲ್ಲ ಆಗಿ ಆನೆ ಓದೋದು ಕಾಣ್ತದೆ.
ನೀವು ಟ್ರ್ಯಾಕ್ ಮಾಡಿದ್ರಿ?
ಹೋದೆ. ಬಂದರು ಇವರು, ಬಿಲ್ಲು ಬಾಣ ಎಲ್ಲ ಎತ್ಕೊಂಡು 10-20 ಜನ ನನ್ನ ಹಿಂದೆ ಇದರಲ್ಲಿ ಅಂತ. ಒಂದು ಜೊತೆಗೆ ಹೋದೆ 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 ಹೋದೆ, ಕಾಡೊಳಗೆ ಹೋದೆ. ವಾಸನೆ ಸಿಗ್ತಾ ಇತ್ತು. ಇವರು ಚಚ್ಚ ಪಚ್ಚ ಅಂತ ಹೇಳ್ತಿದ್ರು. ಎಲ್ಲರಿಗೂ ಸಿಗ್ನಲ್ ಕೊಟ್ಟೆ, बात करना नको ಅಂತ ಹೇಳ್ಬಿಟ್ಟು. ಸೊ ಯಾವಾಗ ನಾವು ಕಂಟ್ರೋಲಿಗೆ ತಗೊಳ್ಬೇಕು ಆಗ ತಗೊಳ್ಬೇಕು, ಅಷ್ಟರವರೆಗೆ ತಾಳ್ಮೆಯಲ್ಲಿ ಇರಬೇಕಾಗ್ತದೆ. ಅದು ಜೀವನ ಮುಖ್ಯ, ಈ ಕಮಾಂಡು ಮುಖ್ಯ. ಇನ್ನು ಹತ್ರ ತಲುಪಿದಂಗೆ ನನಗೆ ವಾಸನೆ ಹೆಚ್ಚಾಯಿತು. ಗೊತ್ತಾಯ್ತು ಎಲ್ಲೋ ಪಕ್ಕದಲ್ಲಿದೆ ಅಂತ. ಇದರಲ್ಲಿ ಮೆಲ್ಲೆ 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 ಆಯಿತು. ಅಲ್ಲಿಂದ ಹೋದಾಗ ಒಂದು ಸ್ವಲ್ಪ ಓಪನ್ ಇತ್ತು. ಓಪನ್ ಇದ್ಬಿಟ್ಟು ಅಲ್ಲಿಂದ ಫುಲ್ಲು ಹಿಂಗೆ ಒಂದು ಫುಲ್ ತಿಕ್ ಲ್ಯಾಂಟನ ಯುಪಟೋರಿಯಂ ಎಲ್ಲ ಆಗಿ ಒಂದು ಕಾಡಿದೆ ಇದರಲ್ಲಿ. ಅಲ್ಲಿಂದ ನನಗೆ ಇದು ವಾಸನೆ ಚೆನ್ನಾಗಿ ಬರ್ತಾ ಉಂಟು. ಅಲ್ಲಿಂದ ಅವರಿಗೆ ಅಲ್ಲೇ ನಿಲ್ಲಿ ಅಂತ ಹೇಳಿದೆ. ಮೆಲ್ಲ ಹೋದೆ. ಇಲ್ಲಿ ನಂದು ಗೇಟ್ವರೆಗೆ ಹೋಗಬೇಕು. ಗೇಟ್ವರೆಗೆ ಮೆಲ್ಲ ಹೋದೆ, ಕಾಣ್ತಾ ಇಲ್ಲ. ಪುನಃ ಮಂಡಿ ಊರಿ ಎಲ್ಲ ನೋಡಬೇಕಾದ್ರೆ ಒಳಗಡೆ ಮಲಗಿದೆ. ಚೆನ್ನಾಗಿ ಎಲ್ಲ ಒಂದೊಂದು ದಿಕ್ಕಿಗೆ ತಲೆ ಹಾಕ್ಬಿಟ್ಟು ಆರಾಮಲ್ಲಿ ಮಲಗಿದೆ. ಹೆಣ್ಣ ಗಂಡ ಏನು ಗೊತ್ತಾಗೋದಿಲ್ಲ. ಒಬ್ಬನ
ಒಂದೇ ಇತ್ತ? ಒಂದೇ ಆನೆ ಇತ್ತ?
ಇಲ್ಲ, ಎಲ್ಲ ಗುಂಪಿದೆ.
ಗುಂಪು.
ಎಲ್ಲ ಮಲಗಿದೆ. ಅಲ್ಲಿ ಇದರಲ್ಲೇ ನನಗೆ ಕೌಂಟ್ ಮಾಡೋಕ್ಕಾಗ್ತಾ ಇಲ್ಲ, but I can see
Few of the elephants there ಅಂತ, ಒಂದಷ್ಟು ಆನೆ ಇದೆ ಅಂತ ಗೊತ್ತಾಗ್ತಿದೆ.
ಇದೆ ಅಂತ. ಸೊ ಪ್ರೀವಿಯಸ್ ಇದ್ರ ಪ್ರಕಾರ ನಮಗೆ ಗೊತ್ತುಂಟಲ್ಲ, all 22 they are in one group ಅಂತ. ಸೊ ಆದಷ್ಟು ಬಿಟ್ಟರೆ, ಬಟ್ ಈ bulk is there, I am seeing, but count ಮಾಡಲಿಕ್ಕೆ ಆಗಲ್ಲ, ಅಷ್ಟು ಇದಿದೆ, ಬುಷಿ ಇದೆ, ಬುಷಿ ಇದೆ ಇದರಲ್ಲಿ. ಸೊ ಒಬ್ಬನ ಕರೆದೆ ಮೆಲ್ಲೆ, ಏಕಾದ್ಮಿ ಯಾವ ಅಂತ, ಕೈ ಸನ್ನೆಯಲ್ಲಿ. ಒಬ್ಬ ಬಂದ. ಬಂದ್ಬಿಟ್ಟು ನಾನು ಹಂಗೆ ಮಂಡಿಯೂರಿ ಹಿಂಗೆ ಕೂತಿದ್ದೆ ಇದರಲ್ಲಿ. ಅವನು ಮೆಲ್ಲ ಕೂರು ಅಂದೆ, ಕೂತ. ಹಿಂಗೆ ತೋರಿಸ್ಕೊಟ್ಟೆ. ಅವನು ಎದ್ದು ಓಡ್ಬಿಟ್ಟ ಒಂದೇ ಸತಿ ಇದರಲ್ಲಿ. ಸೊ ನಾನು ಮೆಲ್ಲೆ ಓಡಿದೆ. ನಾನು ಈಗಲೂ ನಡೆಯುವಾಗ ನೀವು ನೋಡಿ, ನನ್ನ ಕಾಲು ಶಬ್ದ ಬರಲ್ಲ. ನಾನು ಆನೆ ನಡೆದಂಗೆ ಇದರಲ್ಲಿ. I will not make any noise. ನಾನು ಬೇಗ ಮೆಲ್ಲೆ ಸದ್ದು ಮಾಡದಂಗೆ ಓಡಿಯೋದೆ. ಅವು ಎಚ್ಚರ ಆಗ್ಬಿಟ್ರೆ ಎಲ್ಲ ಮನ್ಸನ್ಗೊಂದು ಆನೆಗಳಲ್ಲ.
ಹೌದೌದು ಹೌದು
ಇದರಲ್ಲಿ ನಾವು ವಿತೌಟ್ ವೆಪನ್ಸ್, ಪ್ಲಸ್ ಇವರೆಲ್ಲಾದರೂ ಓಡಿಬಿಟ್ರೆ ನನಗೂ ದಾರಿ ಗೊತ್ತಿಲ್ಲ.
ನಾನು ಈ ಬಂದ ಟ್ರ್ಯಾಕಲ್ಲಿ ನಾ ಮನೆಗೆ ಹೋಗಿ ಮನೆಯಿಂದ ಇನ್ನು ದಾರಿ ಹುಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ to get out of the forest. ಯಾಕಂದ್ರೆ ಆನೆ ಓಡಿಸ್ಕೊಂಡು ಬಂದಾಗ ನಾನು ಕಾಡು ಬಿದ್ದು ಓಡಿದಾಗ ಎಲ್ಲಿ ದಿಕ್ಕು ದೆಸೆ ಗೊತ್ತಾಗೋದಿಲ್ಲ ಹೇಳಿ ಇವ್ರ ಹಿಂದೆ ಓಡಿದವನು ಸುಮಾರು ಆನೆಗೆ ಡಿಸ್ಟರ್ಬೆನ್ಸು ಆಗಬಾರ್ದು, ಅಷ್ಟು ದೂರ ಇವ್ರ ಹಿಂದೆ ಓಡ್ಬಿಟ್ಟು ಒಂದು 100 ಮೀಟರ್ಸ್ಗಿಂತ ಹೆಚ್ಚು ಓಡ್ಬಿಟ್ಟು ಒಬ್ಬನ ಹಿಡ್ಕೊಂಡೆ ಗಟ್ಟಿ, ಒಬ್ಬನ ಹಿಡ್ಕೊಂಡೆ ಕಾಲರ್ ಪಟ್ಟಿ ಹಿಡ್ಕೊಂಡು ಹೋಗಿ ಬಾಕಿ ಇರೋರು ನಿಂತರು.
ಅದಿನ್ನೂ ಗೊತ್ತಾಗಲ್ಲ,
ಇದಾಗ ಆಗಲಿಲ್ಲ, ನೀವು ನನ್ನ ಹೊಡೆಗೆ ಬಂದವರು, ಈಗ ನಾನಲ್ಲಿ ಅಷ್ಟತ್ರ ಹೋಗಿದ್ದೀನಿ, ನಾನೇ ಹತ್ರ ನೀವು ಓಡ್ತಾ ಇದ್ದೀರಾ, ನಾನು ಏನು ದೇವಲೋಕದಿಂದ ಕೆಳಗೆ ಬಿದ್ದಿಲ್ಲ, ನಾನು ನಿಮ್ಮಂಗೆ ಮನ್ಸನೇ. ಎಲ್ಲಿಗೆ ನನ್ನ ಯಾಕೆ ನೀವು ಬಿಟ್ಟುಬಿಟ್ಟು ಎಲ್ಲಿಗೆ ಎಲ್ಲಿಗೆ ಓಡೋಗ್ತಿದ್ದೀರಾ ಅಂತ.
ಬಿಟ್ಬಿಟ್ಟು ಹೋಗ್ತಾ ಇದ್ದೀರಾ? ಪ್ರಾಣ ಅವ್ರದ್ದು ಮಾತ್ರ.
ಅಂತ. ಹಾಂ, ಆಗ ನನಗೆ ಮಾತ್ರ ಜೀವ ಇಲ್ಲ, ನಿಮಗೆ ಮಾತ್ರ ಜೀವ ಇರೋದಾ? ಹಾಂ, ತಮಾಷೆ ಆಟ ಅಲ್ಲ ಹೇಳಿ ನಡ್ಕಕ್ಕೆ ಶುರು ಆಗ್ಬಿಟ್ರು ಇವ್ರು. ಆಗ they really got frightened. So ನಾನು I took them into the command. So ಇನ್ನು ಬೇಗ ಆಗ ಬೇರೆ ಇದಿಲ್ಲ. ಸಿಗರೆಟ್ ಪ್ಯಾಕ್ನ ತೆಗೆದುಬಿಟ್ಟು ಅದರದ್ದು ರ್ಯಾಪರು ಪೆನ್ ಅಂತೂ ಇರ್ತಿತ್ತು. ಇದರಲ್ಲಿ ಅನ್ಪ್ರಿಪೇರ್ಡ್ ಹೋಗಿದ್ದು, ಸಾವು ಹೆಂಗೆ ಆಗಿದೆ ಏನಾಗಿದೆ ನೋಡ್ಕೊಂಡು ಬರೋಣ ಅಂತ casually we went, never.
From there you tracked this elephant.
so ಇದೆಲ್ಲ ಅನ್ಆಂಟಿಸಿಪೇಟೆಡ್, ಇದೆಲ್ಲ ಆಗ್ತದೆ ಹಿಂಗೆ ಆಗ್ತದೆ ಅಂತೇಳಿ. ಸೊ ಈ ಪೆನ್ ತೆಗೆದುಬಿಟ್ಟು ಸಿಗರೇಟ್ ಪ್ಯಾಕೆಟ್ ಒಳಗಡೆ ವೈಟ್ ರ್ಯಾಪರ್ ಇರ್ತದಲ್ಲ, ಅದು ಅದನ್ನ ತೆಗೆದುಬಿಟ್ಟು ಅದರಲ್ಲಿ ಬೇಗ ಬರದೆ ಬೇಗ ನಮ್ಮ ಟ್ಯಾಂಕ್ಲೈಸರ್ ಇಕ್ವಿಪ್ಮೆಂಟ್ಸು, ಗನ್ನು ಎಲ್ಲ ರೆಡಿ ಹಾಕೊಂಡು ಆನೆ ಸಮೇತ ಕೂಡಲೇ ಬರಬೇಕು ಅಂತೇಳಿ.
ಓ, ನೀವು ಆ ಸ್ಪಾಟ್ಲಿಂದನೇ?
ಆ ಸ್ಪಾಟ್ಲಿಂದನೇ ಚೀಟಿಯಲ್ಲಿ ಬರದೆ ಇವನು ಕೈ ಕೊಟ್ಟೆ, ಹೋಗು. ಇವರಿಗೆ ನಮ್ಮ ಕ್ಯಾಂಪ್ ಎಲ್ಲಿ ಅಂತೆಲ್ಲ ಗೊತ್ತುಂಟು, ಎಲ್ಲ ಬಂದು ಜನ ಬಂದು ನೋಡಿ ಹೋಗೋರು ಆನೆಗೆ ಏನೇನೆಲ್ಲ ಇವ್ರು ಬಂದಿದ್ದಾರೆ ಟೀಮ್ ಅಂತೆಲ್ಲ. जाओ जाओ उधर हमारा आदमी है, उसको दे दो, चीटी दे दो, हाँ जल्दी उसको रास्ता दिखा के जल्दी आना इधर ಅಂತೇಳಿ ಓಡಿದ್ರು ಬಿದ್ದು. ಒಬ್ಬನ ಹಿಡ್ಕೊಂಡೆ ಮಾತ್ರ, ನೀನು ಮೇರೆ ಸಾಥ್ ರುಕ್ನಾ ಪಡೇಗಾ ಅಂತ ಅಂತ. ಆವಾಗ ಇದನ್ನೆಲ್ಲಾದ್ರೂ ಓಡ್ಬಿಟ್ಟು ಆನೆ ಅದು ಇದು ಬಂದ್ರೆ ಕಷ್ಟ ಆಗ್ತದೆ ಅಂತ.
ಮತ್ತೆ ತಿರ್ಗಾ ಎಲ್ಲ ಹೊರ್ಟೋದ್ರೆ ಕಷ್ಟ ಆಗುತ್ತೆ.
ಅಲ್ಲಿಂದ ಮೆಲ್ಲೆ ಹಿಂದಕ್ಕೆ ನಡ್ಕೊಂಡು ಹೋದ, ಆ ಮನೆ ಕಡೆ ಕರ್ಕೊಂಡು ಹೋಗಿ ಅವ್ರು ಹೊಡೆದ್ರು ಬಿದ್ದು ಓಡಿ ಅಲ್ಲಿ ಚೀಟಿ ಕೊಟ್ಟು ಅಷ್ಟರೊಳಗೆ ನಮ್ಮವರು ರೆಡಿಯಾಗಿ ಬೇಗ ಬಂದರು. ಬಂದಂಗೆ ಮಧ್ಯಾಹ್ನ ಒಂದು 12:30 1 ಗಂಟೆ ಆಗಿದೆ. ಅಷ್ಟರೊಳಗೆ 1 ಗಂಟೆಗೆ ಗನ್ನೆಲ್ಲ ಬೇಗ ಲೋಡ್ ಮಾಡಿದೆ.
It was afternoon or midnight?
ಮಧ್ಯಾಹ್ನ.
ಮಧ್ಯಾಹ್ನ.
ಮಧ್ಯಾಹ್ನ 1 ಗಂಟೆಗೆ, ರೌಂಡ್ 12, 12, 12:30 ಅಷ್ಟೇ. ಆ ಹೊತ್ತಿಗೆ ಹೋಗಿ ಹಂಗೆ ಮಂಡಿ ಊರಿ ಆಚೆ ಈಚೆ ಅಂತ ಅದು ಹೆಣ್ಣು ಗೊತ್ತಾಗಲ್ಲ ಗಂಡು ಗೊತ್ತಾಗಲ್ಲ, ಒಂದು ಇಷ್ಟಾಗಲ್ಲ ಒಂದು ಗ್ಯಾಪ್ ಸಿಕ್ತು, ಯಾವುದೋ ಒಂದು ಇಪ್ಪು ಕಾಣ್ತಾ ಇತ್ತು ಹಿಂದ್ಗಡೆ, ಇಪ್ಪಿಗೆ ಕಾಯಿಸಿದೆ. ಇದರಲ್ಲಿ. ಸೊ ಅದೇ ಟ್ಯಾಂಕ್ ಅಂತ ಗುಂಡು ಬಿದ್ದಾಗ ಎದ್ದು ಕಿರ್ಚಿದ್ದು ಈ ಕಡೆ ಬಂದಿಲ್ಲ ಪುಣ್ಯಕ್ಕೆ, ಎಲ್ಲ ಆಚೆ ಕಡೆ ಓಡ್ತು. ಇದರಲ್ಲಿ ಎಲ್ಲ ಆ ಕಡೆ ಓಡೋಕೆ ಶುರು ಮಾಡ್ತು. ಇನ್ನು ಬೇಗ ನಮ್ಮ ಆನೆಗಳಿದ್ದು ಇದಿತ್ತು. ಹಂಗೆ ಹೋಗುವಾಗ ಒಂದು ಸ್ವಲ್ಪ ದೂರದಲ್ಲಿ ಹೋಗಿ ಇಂಜೆಕ್ಷನ್ ಆಕ್ಟ್ ಆದಂಗೆ ಬೀಳ್ತು. ಹಿಡ್ಕೊಂಡು ಆನೆನ ಇನ್ನು ಕಟ್ಟಿ.
ಸೊ ಒನ್ ಅಟ್ ಟೈಮ್ ಎಷ್ಟು ಆನೆಗೆ ಡಾಟ್ ಮಾಡಿದ್ರಿ?
ಒಂದಕ್ಕೆ.
ಒಂದಕ್ಕಷ್ಟೇ?
ಒಂದಕ್ಕೆ.
ಒಂದಕ್ಕೆ ಫಸ್ಟ್ ಆಟ್ ಫಸ್ಟ್.
ಅಷ್ಟ್ರೊಳಗೆ ಇನ್ ಮಿಕ್ಕಿದ ಆನೆ ಎಲ್ಲ ಓಡ್ಬಿಡ್ತು ಆ ಜಾಗದಿಂದ.
ಹಾಂ, ಎಲ್ಲ ಇದು ಸೇರಿ ಓಡ್ತು, ಎಲ್ಲ ಗುಂಪೇದೆ ರ್ಯಾನ್.
ಓಕೆ.
ಇದರಲ್ಲಿ ಈ ಸಡೇಷನ್ ಆದಾಗ ಒಂದು ಆನೆ ಬಿದ್ದೋಯ್ತು. ಅವು ಸ್ವಲ್ಪ ಇತ್ತು. ನಮ್ಮ ಆನೆಗಳು ಹೋದಾಗ ಬಾಕಿ ಆನೆಗಳು ಇನ್ನು ಏರ್ ಫೈರ್ ಎಲ್ಲ ಮಾಡಿ ಬಾಕಿ ಆನೆಗಳು ಚೆದರಿದು ಅಲ್ಲಿಂದ. ಸೊ ಅದನ್ನು ಸೆಕ್ಯೂರ್ ಮಾಡಿ ತಗೊಂಡು ಬಂದ್ಬಿಟ್ಟು ಒಂದು ಅಲ್ಲಿ ಸಹ ಇದಕ್ಕೆ ಇನ್ನು ಬೇಸ್ ಕ್ಯಾಂಪಿಗೆ ತಗೊಂಡು ಹೋಗೋಣ, ನಮ್ಮ ನಾವು ಇರುವಲ್ಲಿಗೆ ಅಂತೆಲ್ಲ ಕಟ್ಟಿ ರೆಡಿ ಮಾಡಿ, ಅದಕ್ಕೆ ಸಹ ಹತ್ತಿರ ದಾರಿಯಲ್ಲಿ ಹೋಗಲಿಕ್ಕೆ, ಅದು ಬೇರೆ ದಿಕ್ಕಲ್ಲಿ ಹೋಗಬೇಕಾಗಿತ್ತು. ನಾವು ಆ ಥರ ದಾರಿಯಲ್ಲಿ ಅದನ್ನ ಆನೆನ ತಗೊಂಡು ಹೋಗಲಿಕ್ಕೆ. ಸೊ ಇಲ್ಲಿ ಬಂದಿದ್ದು ನಾವು ಹಿಂಗೆ ಬಳಸಿ ಬಂದಿದ್ದು ಈ ನೋಡಲಿಕ್ಕೆ ನಮ್ಮ ಕ್ಯಾಂಪಿಗೆ. ಸೊ ಹಾಗಾದರೆ ಹೋಗಿ ಅಂತೇಳಿ ಕಳಿಸಿದೆ. ಹೋಗ್ಬಿಟ್ಟು ಅಜ್ಜಿನ ಕರ್ಕೊಂಡು ಬನ್ನಿ, ನಾನು ಅವತ್ತು ಪ್ರಾಮಿಸ್ ಮಾಡಿದ್ದೀನಲ್ಲ ಆಗಲೇ, ಇವತ್ತೇ ನಿನಗೆ ಹಿಡಿದು ನಿನ್ನ ಗಂಡನ ಕೊಂದು ಆನೆನ ಹಿಡಿದು ತೋರಿಸ್ತೀನಿ ಅಂತ. ಒಟ್ಟು ಅದೋ ಯಾವುದೋ ಒಟ್ಟು ಆನೆ.
ಗೊತ್ತಿಲ್ಲ, ಅಟ್ಲೀಸ್ಟ್ ಈ ಒಂದ್ ಆನೆ ಅಂತೂ ಹಿಡ್ದಿದ್ದೀರಾ ಗ್ರೂಪ್ ಅಲ್ಲಿ ಅನ್ನುವಂಥದ್ದಂತೂ ಇರುತ್ತೆ.
ಸೊ ಹೋಗಿ ಅಜ್ಜಿನೆಲ್ಲ ಕರ್ಕೊಂಡ್ಬಂದ್ರು. ಅಜ್ಜಿಗೆ देखो, सो ये पूरा उसके साथ किसी किसी आती है, ये सब पकड़ता हूँ, अब उसके बारे में सोचना नको. फिर ಇದೊಂದು ಬಾರಿ ಇಂಥ ಈ ಘಟನೆ ಆಗಲಿಕ್ಕೆ ನಾನು ಬಿಡೋದಿಲ್ಲ.
ಬಿಡಲ್ಲ ಅಂತ.
ಬಿಡೋದಿಲ್ಲ ಇದರಲ್ಲಿ ಅಂತ ಹೇಳ್ಬಿಟ್ಟು ಅಜ್ಜಿಗೆ ಖುಷಿ ಆಯಿತು, ನಗು ಎಲ್ಲ ಬಂತು ಅದಕ್ಕೆ ಪಾಪ. ಅಷ್ಟರೊಳಗೆ she was under and she was, I mean, unbelievable. ಈಗ seeing is believing ಅಂತ.
ಅಂಡ್ ಆಲ್ಮೋಸ್ಟ್ ನೀವು ಮಾರ್ನಿಂಗ್ ಪ್ರಾಮಿಸ್ ಮಾಡಿದೀರಾ, ವಿದಿನ್ ಆಫ್ಟರ್ನೂನ್ ನೀವು ಅದನ್ನ ಹಿಡ್ದ್ಬಿಟ್ಟಿದೆ ಅಂದ್ರೆ ಆ ಒಂದು ನಿಮ್ಮ ಮಾತಿಗೂ ಮೇಲೆ ಅವರಿಗೂ ಒಂದು ರೆಸ್ಪೆಕ್ಟ್ ಬಂದಿರುತ್ತೆ.
ಹೇಳಿದಂಗೆ. ಮಧ್ಯಾಹ್ನ, ರೆಸ್ಪೆಕ್ಟ್ ಬಂತು. ನಾನು ಹಿಡಿದು ನಿನಗೆ ತೋರಿಸ್ತೀನಿ ಅಂತ. ಬಟ್ ಅದೇ ಕೊಲ್ತೋ, ಅದ್ರ ಗುಂಪಲ್ಲಿ ಇನ್ಯಾವುದು ಕೊಲ್ತೋ, but
But at least one among
one among ಇದು ಅದಾಯ್ತು. ಬಟ್ ಅಜ್ಜಿಗೆ she was more than happy.
ಒಂದ್ ಸಮಾಧಾನ.
ಸೊ ಅಲ್ಲಿಗೆ ಊರಿನವರಿಗೆ ಒಂಥರ ಟರ್ನ್ ಆದರು, ಓ ಇವರು
ಸ್ವಲ್ಪ ನಿಮ್ಮ ಮೇಲೆ ಇದ್ದಿದ್ ನೆಗೆಟಿವ್ ಶೇಡ್ ಇಂದ Positive shade ಗೆ it was
ಶೇಡಿಂದ ಫುಲ್ ಪಾಸಿಟಿವ್ಗೆ ಬಂದರು ಅವರು ಫುಲ್ ಆಲ್ಮೋಸ್ಟ್. ಇವರು ಹಂಗೆ ತಮಾಷೆ ಅಲ್ಲ ಅಂತ ಹೇಳ್ಕೊಂಡು ಅಂತ. ಸೊ ಅಷ್ಟರವರೆಗೆ ಪುನಃ ಇನ್ನು ನೆಕ್ಸ್ಟ್ ಡೇಯಿಂದ ನಮಗೇನಿಲ್ಲ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಅಂತ. ಸೊ ನೆಕ್ಸ್ಟ್ ಡೇ ಅಲ್ಲಿಂದ ನಾವು ಹೆಜ್ಜೆ ಟ್ರ್ಯಾಕ್ ಮಾಡಲಿಕ್ಕೆ ನಮಗೆ ಫ್ರೆಶ್ ಹೆಜ್ಜೆ, ಇವರು ಹೆಜ್ಜೆನೇ ತೋರಿಸ್ಲಿಲ್ಲಲ್ಲ.
ನಿಮಗೆ ಅಲ್ಲೇ ಸುತ್ತಮುತ್ತ ಹಾ, ಹೌದೌದು.
ಸೊ
ಮೊದ್ಲಿಂದಾನು ನಿಮ್ಗೆ ಹೆಜ್ಜೆ ಗುರ್ತೇ ಸಿಕ್ಲಿಲ್ಲ ಅದನ್ನ ಟ್ರ್ಯಾಕ್ ಮಾಡೋಕೆ.
ಟ್ರ್ಯಾಕ್ ಮಾಡಲಿಲ್ಲ ಅವರು.